ಹಾಯ್, ಹಲೋ, ನಮಸ್ಕಾರ. Creative Ramya vlogs ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಮನೆ ಎಲ್ಲ ಖಾಲಿ ಆಯ್ತಲ್ಲ, ನಾವಿದ್ದಿದ್ದ ಮನೆಯಲ್ಲಿ ಟೈಲ್ಸ್ ಎಲ್ಲ ಊದ್ಕೊಂಡ್ಬಿಟ್ಟಿತ್ತು. ಅದು ಯಾಕೆ ಊದ್ಕೊಂಡಿತ್ತು ಗೊತ್ತಿಲ್ಲ, ಏರ್ ತುಂಬ್ಕೊಂಡು ಊದ್ಕೊಂಡಿತ್ತು ಅಂತ ಹೇಳಿದ್ರು. ಮತ್ತು ಆ ಟೈಲ್ಸ್ ಎಲ್ಲ ತೆಗೆದು ಚೇಂಜ್ ಮಾಡಿಸಿದ್ವಿ, ಅದು ರಿಪೇರಿ ಕೆಲಸ ನಡೀತಾ ಇತ್ತು. ಇಲ್ಲಿ ಸಂಡೇ ಆಗಿದ್ದರಿಂದ ನಮ್ಮ ಅಪ್ಪ ಅಮ್ಮ, ನಮ್ಮಮ್ಮ ಮತ್ತು ನಮ್ಮ ಧಾರವಾಡದಿಂದ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ ಎಲ್ಲ ಬಂದಿದ್ದರು ಮನೆಗೆ. ನೋಡಿರಿ, ನನ್ನ ಮಗ ಅವ್ರದ್ದು ವೀಡಿಯೋ ಮಾಡು ಅಂತ ಹೇಳಿದ್ರೆ ಇವನು ಆಟ ಸಾಮಾನೆಲ್ಲ ಜೋಡಿಸ್ಕೊಂಡು ಅವ್ನ್ದು ವೀಡಿಯೋ ಮಾಡ್ಕೊತ ಇದ್ದಾನೆ. ಒಳಗೆ ಬಂದು ವೀಡಿಯೋ ಮಾಡು ಅಂತ ಹೇಳಿದ್ದೀನಿ ನಾನು. ಅವರೆಲ್ಲ ಬಂದಾಗ ನಾನು ಅವ್ರ ಹತ್ರ ಎಲ್ಲ ಮಾತಾಡೋದು, ಅವರಿಗೆಲ್ಲ ಸ್ನ್ಯಾಕ್ಸ್ ಮಾಡೋದು ಮಾಡ್ತಿದ್ದೆ. ಅವ್ರಿಗೆ ಮದುವೆಗೆ ಅಂತ ಫಂಕ್ಷನ್ ಇತ್ತು, ಒಂದು ಗೃಹ ಪ್ರವೇಶ ಅಂತ ಬಂದಿದ್ದರು. ಹಾಗೆ ಇಲ್ಲಿಗೂ ಬಂದು ನಮ್ಮ ಮನೆಗೆ ಬಂದು ಹೋಗ್ರಿ ಅಂತ ಹೇಳಿದೆ ನಾನು. ಇಲ್ಲಿ ನೋಡ್ರಿ, ಇವ್ರು ನಮ್ಮ ಅಣ್ಣ ಆಗಬೇಕು, ಇವ್ರು ನಮ್ಮ ಚಿಕ್ಕಪ್ಪ ಮಲಗಿರೋದು, ನಮ್ಮ ಚಿಕ್ಕಮ್ಮ, ನಮ್ಮಮ್ಮ, ಇದನ್ನು ನಮ್ಮ ಅತ್ತೆ, ಇದು ನಮ್ಮ ಅಪ್ಪನ ಅಕ್ಕ, ಮತ್ತು ಇವ್ರು ನಮ್ಮ ದೊಡ್ಡಮ್ಮ. ಅವರು ಅಲ್ಲಿ ಹೊರಗಡೆ ಕೂತಿದ್ದಾರಲ್ಲ ನಮ್ಮ ಅಣ್ಣ, ಅವ್ರ ಹೆಂಡ್ತಿ, ಎಲ್ಲರೂ ಬಂದಿದ್ದರು. ಅವರೆಲ್ಲ ಬಂದು ಹೋದ್ಮೇಲೆ ತುಂಬ ಒಂಥರ ಬೇಜಾರಾಗೋದು ನನಗೆ. ಯಾಕಾದರೂ ಬರ್ತಾರಪ್ಪ ಇವರು, ಯಾಕಾದರೂ ಹಾಗೆ ಹೋಗ್ತಾರೋ ಅನ್ನಿಸ್ತಿರತ್ತೆ. ಇನ್ನು ಅವ್ರದ್ದು ವೀಡಿಯೋ ಮಾಡು ಅಂದರೆ ನನ್ನ ಮುಖಕ್ಕೆ ಹಿಡ್ದಿದ್ದಾನೆ ವೀಡಿಯೋನ. ಆಮೇಲೆ ಅವರೆಲ್ಲ ಹೋದರು ಬಂದು. ಸಂಜೆ ನಮ್ಮ ಮನೆ ಎದುರುಗಡೆ ಮನೆಯವರು ಹೊಸ ಬಸ್ ತೊಗೊಂಡಿದ್ರು. ಆ ಬಸ್ ಪೂಜೆಗೆ ಕರೆದಿದ್ರು. ನಾನು ಹೋಗಿ ಪೂಜೆ ಎಲ್ಲ ಮಾಡಿ, ಅಲ್ಲಿ ಒಂದು ಸ್ವಲ್ಪ ಮಂಡಕ್ಕಿ ಎಲ್ಲ ಮಾಡಿ ತಿಂದು ಬಂದ್ವಿ. ಹೊಸ ಬಸ್ ತೊಗೊಂಡ್ರು ಅಂತ. ರಾತ್ರಿ ಅಲ್ಲಿಂದ ಬರೋದು ಲೇಟ್ ಆಗಿಬಿಡುತ್ತೆ. ನಾನು ಅಲ್ಲೂ ಸ್ವಲ್ಪ ಮಂಡಕ್ಕಿ ಎಲ್ಲ ತಿಂದು ಬಂದಿದ್ವಿ. ಮನೇಲಿ ಬಂದು ಸ್ವಲ್ಪ ಮೊಸರನ್ನ ಮಾಡ್ಕೊಂಡು ಮನೇಲಿ ಎಲ್ಲರಿಗೂ ಕೊಟ್ಟು ನಾನು ತಿಂದು ಅವತ್ತಿನ ದಿನನ ನಾನು ಈ ಥರ ಮುಗಿಸ್ದೆ. ನನ್ನ ವೀಡಿಯೋನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನನ್ನ ವೀಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you, love you all, bye.